ಮೈಸೂರಿನ ಕೂರ್ಗಳ್ಳಿಯಲ್ಲಿಂದು ವಿಘ್ನ ವಿನಾಶಕನ ಶ್ರೀ ಗಣೇಶ ದೇವಾಲಯ ಉದ್ಘಾಟನೆಗೊಂಡಿದೆ. JDS ಮುಖಂಡ ಬೆಳವಾಡಿ ಶಿವಮೂರ್ತಿ ಸಹಕಾರದೊಂದಿಗೆ ದೇಗುಲ ಉದ್ಘಾಟನೆಗೊಂಡಿದ್ದು, ಮುಂಜಾನೆಯಿಂದಲೇ ಅರ್ಚಕರು ವಿವಿಧ ಹೋಮ ಹವನ ನೆರವೇರಿಸಿದ್ದಾರೆ. ಹಲವು ವರ್ಷಗಳ ಹಿಂದೆಯೇ ಜೆಡಿಎಸ್ ನಾಯಕ ಎಚ್ ಡಿ ರೇವಣ್ಣ ಈ ದೇವಾಲಯ ನಿರ್ಮಾಣಕ್ಕೆ ಗುದ್ದಲಿ ಪೂಜೆಯನ್ನ ನೆರವೇರಿಸಿದ್ರು. ಈ ಹಿನ್ನೆಲೆಯಲ್ಲಿಂದು ದೇವಾಲಯ ಉದ್ಘಾಟನೆಗೊಂಡಿದ್ದು, ದೇವಾಲಯಕ್ಕೆ ಗ್ರಾಮಸ್ಥರು ಧವಧಾನ್ಯ ನೀಡಿದ್ದಾರೆ. ಇನ್ನ ಗ್ರಾಮದಲ್ಲಿ ಹಬ್ಬದ ವಾತಾವರಣ ನಿರ್ಮಾಣಗೊಂಡಿದ್ದು, ದೇಗುಲಕ್ಕೆ ಬರುವ ಪ್ರತಿ ಭಕ್ತರಿಗೂ ಅನ್ನ ಸಂತರ್ಪಣೆ ಏರ್ಪಡಿಸಲಾಗಿದೆ. ಇಂದು ಸುಮಾರು ಐದು ಸಾವಿರಕ್ಕೂ ಹೆಚ್ಚು ಜನರು ಪ್ರಸಾದ ಸ್ವೀಕರಿಸಿ ಗಣಪನ ದರ್ಶನ ಪಡೆದು ಪುನೀತರಾಗಿದ್ದಾರೆ.
ಎಲ್ಲೈತಣ್ಣ? ಚಿತ್ರಾನ್ನ ಖಾಲಿ ಆಯ್ತು.
ಮಾಡ್ತಾ ಇದ್ರಿ, ಏನೆಲ್ಲ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದೀರಿ?
ಕಾರ್ಯಕ್ರಮ ಏನಿಲ್ಲ, ಇದು ಕೂರ್ಗಳ್ಳಿ ಗ್ರಾಮ, ಹೊಸ ಬಡಾವಣೆ, ಇದೊಂದು ಎಕ್ಸ್ಟೆನ್ಷನ್ ಏರಿಯಾ. ಈ ಎಕ್ಸ್ಟೆನ್ಷನ್ ಏರಿಯಾದಲ್ಲಿ ಈ ಭಾಗದ ಮುಖಂಡರುಗಳೆಲ್ಲ ಭಾಗದ ಮುಖಂಡರುಗಳೆಲ್ಲ ನಮಗೆ ದೇವಸ್ಥಾನ ಕಟ್ಟಬೇಕು, ಒಂದು ಜಾಗ ಕೊಡಿ ಅಂದರು. ಒಂದು ನನ್ನದೇ ಸ್ವಂತ ಜಾಗ ಇತ್ತು, ಜಾಗ ಕೊಟ್ಟು ಆ ಜಾಗದಲ್ಲಿ ಒಂದು ಗಣಪತಿ ದೇವಸ್ಥಾನ ಕಟ್ಟಿದ್ದಾರೆ. ಅದರಲ್ಲಿ ನಾನು ಸಹ ಹಣ ಸಹಾಯ ಮಾಡಿದ್ದೇನೆ. ಇಲ್ಲಿರೋರು ತಕ್ಕ ಎಲ್ಲರೂ ಕೂಡ ಹಣ ಸಹಾಯ ಮಾಡಿ ದೇವಸ್ಥಾನ ಕಟ್ಟಿ, ಇದು ಹಿಂದೆ ಎರಡು ಸಾವಿರದ ಎಂಟು ಎರಡು ಸಾವಿರದ ಎಂಟರಲ್ಲಿ ರೇವಣ್ಣರು ಗುದ್ಲಿ ಪೂಜೆ ಮಾಡಿದಂಥ ಜಾಗ. ಈಗ ಹದಿನೇಳು ವರ್ಷ ಆಗಿದೆ, ಈಗ ಒದಗಿ ಬಂದಿದೆ. ಇದಕ್ಕೆ ಇವತ್ತು ಉದ್ಘಾಟನೆ ಮಾಡ್ತೀವಿ. ಈ ಉದ್ಘಾಟನೆಗೆ ಎಲೆಕ್ಷನ್ ಇರೋದ್ರಿಂದ ಯಾರು ಕುಮಾರಸ್ವಾಮಿ ಅವ್ರನ್ನ ನಾವು ಮುಖ್ಯ ಅತಿಥಿಗಳು ಹಾಕೊಂಡಿದ್ದು ಉದ್ಘಾಟನೆಗೆ. ಆಮೇಲೆ ಜಿ ಟಿ ದೇವೇಗೌಡರು, ಆಮೇಲೆ ಅನೇಕ ಅನೇಕ ಗಣ್ಯ ವ್ಯಕ್ತಿಗಳಿಗೆ ನಾವು ಯತೀಂದ್ರ ಸಿದ್ದರಾಮಯ್ಯನವರು ಅವರು ಕೂಡ ಡಾಕ್ಟ್ರು ಕೂಡ ಉದ್ಘಾಟನೆ ಹಾಕೊಂಡಿದ್ದು. ಮತ್ತು ಮರಿಗೌಡರು ಎಲ್ಲರೂ ಕೂಡ ಕಾರ್ಯಕ್ರಮ ಹಾಕೊಂಡಿದ್ದು. ಇವತ್ತು ಯಾರೋ ವೇದಿಕೆ ಇಲ್ಲದೆ ಇರೋ ಕಾರಣ ಯಾರು ಬರ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಅಂದರೆ ನಮ್ಮ ಜಿ ಟಿ ದೇವೇಗೌಡರು ಎಮ್ ಎಲ್ ಎ, ಈ ಭಾಗದ ಎಮ್ ಎಲ್ ಎ ಅವರಂತೂ ಖಂಡಿತ ಬರ್ತಾರೆ ಅನ್ಕೊಂಡಿದ್ದೀನಿ.
ಎಷ್ಟು ಗಂಟೆ ಬರ್ತಾರೆ ಸರ್?
ಜಿ ಟಿ ದೇವೇಗೌಡರು ಅಂಗಡಿ ಹನ್ನೆರಡುವರೆ ಒಂದು ಗಂಟೆ ಹೊತ್ತು ಬರ್ಬೋದು. ಬೆಳಗ್ಗೆ ಫೋನ್ ಮಾಡಿದ್ದೆ, ಬರ್ತೀನಿ ಹನ್ನೆರಡುವರೆ ಒಂದು ಗಂಟೆಗೆ ಅಂತ ಹೇಳಿದ್ದಾರೆ.
ಕಾರ್ಯಕ್ರಮ ಅನ್ನ.
ಹಾಂ, ಅನ್ನ ಅನ್ನ ಸಂತರ್ಪಣೆ ಇಟ್ಕೊಂಡಿದ್ದೀವಿ.
ಸಂತರ್ಪಣೆ ಎಲ್ಲ ಎಷ್ಟು ಜನಕ್ಕೆ ಮಾಡಿದ್ದೀರಿ?
ಸುಮಾರು ಒಂದು ಐದು ಸಾವಿರ ಜನಕ್ಕೆ ಇಲ್ಲೆಲ್ಲ ದಾನಿಗಳೇ ಕೊಟ್ಟಿದ್ದಾರೆ. ಅಕ್ಕಿ, ಬೇಳೆ, ಎಣ್ಣೆ ಇತ್ಯಾದಿ ಸಾಮಾನುಗಳು, ದುಡ್ಡು ಎಲ್ಲ ಕೊಟ್ಟಿದ್ದಾರೆ. ಅದೆಲ್ಲ ಸಾರ್ವಜನಿಕರು ಐದು ಸಾವಿರ ಜನಕ್ಕೆ ಊಟಕ್ಕೆ ಅನ್ನ ಸಂತರ್ಪಣೆ ಬೆಳಗಿಂದ ಸಾಯಂಕಾಲವರೆಗೂ ಅನ್ನ ಸಂತರ್ಪಣೆ ಇಟ್ಕೊಂಡಿದ್ದೀವಿ.